ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ವಿಡಿಯೋದಲ್ಲಿ ಎರಡು ಥರ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಉಪ್ಪಿನಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹೊಳ್ಕೊಂಡು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಸ್ಪೂನ್ಗೂ ನೀರಿನ ಅಂಶ ತಾಕದ ಹಾಗೆ ನೋಡ್ಕೋಬೇಕು ಫ್ರೆಂಡ್ಸ್, ಏಕೆಂದರೆ ಅದು ವರ್ಷಗಟ್ಟಲೆ ಇಟ್ಟು ತಿಂತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿದ ನಂತರ ಒಂದೊಂದಾಗಿ ಬಿಸಿಲಿಗೆ ಹಾರಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದಾಗಿ ನೋಡಿ ಫ್ರೆಂಡ್ಸ್, ಇವಾಗ ಹೇಗೆ ಅದು ಒಂದಿನ ಅದು ಒಣಗಿದೆ ಫ್ರೆಂಡ್ಸ್ ಉಪ್ಪಿನಕಾಯಿ ಮಾವಿನಕಾಯಿ. ಇವಾಗ ನೋಡಿ ಫ್ರೆಂಡ್ಸ್, ಮೆಂತ್ಯ ಬೀಜ ಮತ್ತು ಸಾಸಿವೆನ ಸ್ವಲ್ಪ ಹುರ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ನಿನ್ ರೊಕ್ಕ ಇಲ್ಲೇ ಐತಿ. ನಾನು ಇಟ್ಟಿನಿ ಬಿಡು.
ಇವಾಗ ಹುರಿದಿದೆ ಫ್ರೆಂಡ್ಸ್, ಅದು ಚಿಟ್ಪಟ್ಟಂತ ಸೌಂಡ್ ಬರ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಫುಲ್ ಸ್ಲೋ ಇಟ್ಟು ಹುರ್ಕೋಬೇಕು ಫ್ರೆಂಡ್ಸ್. ಅದು ಸಾಸಿವೆ ಇಲ್ಲ ಅಂದರೆ ಸಿಡಿಯೋ ಚಾನ್ಸ್ ಇರುತ್ತೆ ಫ್ರೆಂಡ್ಸ್.
ಇದು ಬೇಕಾ ನಿನಗ?
ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯಲು ಇಟ್ಟಿದ್ದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಇಂಗು ಹಾಕೊಳ್ಬೇಕು ಫ್ರೆಂಡ್ಸ್.
ಬೇಕಾ ನಿನಗ? ಬೇಕಿದು.
ನೋಡಿ ಫ್ರೆಂಡ್ಸ್, ಇವಾಗ ಮೆಂತೆ ಮತ್ತು ಸಾಸಿವೆನ
ಮಗ ಬೇಕು ಮಗ. ಇಲ್ಲ. ಅದು ಬೇಡ.
ಮೆಂತೆ ಮತ್ತು ಸಾಸಿವೆ ಪುಡಿ ಫ್ರೆಂಡ್ಸ್, ಇದು ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಅಚ್ಚ ಖಾರದ ಪುಡಿ ತೊಗೋಬೇಕು ಫ್ರೆಂಡ್ಸ್.
ಏನಿದೆ?
ರೆಡಿಮೇಡ್ ಅಚ್ಚ ಖಾರದ ಪುಡಿ ಆದರೆ ಕೆಂಪಾಗಿ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕೋಬೇಕು ಫ್ರೆಂಡ್ಸ್.
ಕಾರ್ ಚಲಾಕತೈತಿ. ಬಿಡು ಮನೆ.
ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಒಳ್ಳೆ.
ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ನೋಡಿ ಈ ಥರ ಒಣಗಬೇಕು ಫ್ರೆಂಡ್ಸ್. ಅದು ನೋಡಿ, ಎಣ್ಣೆ ಕಾಯಿಸಿದನ್ನು ಇದಕ್ಕೆ ಹಾಕಿದೆ ಫ್ರೆಂಡ್ಸ್ ಸ್ಪೂನ್ಲಿ.
ಸ್ಪೂನ್ಲೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಉಪ್ಪಿನಕಾಯಿ ಫ್ರೆಂಡ್ಸ್ 4 ದಿನದವರೆಗೆ ಮಾತ್ರ ತಿನ್ಬೋದು ಫ್ರೆಂಡ್ಸ್. ಇದನ್ನು ಚಿಕ್ಕ ಚಿಕ್ಕದಾಗಿ ಹೋಳಿ ಉಪ್ಪು, ಜೀರಿಗೆ, ಸಾಸಿವೆ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ರೆ ಈ ಉಪ್ಪಿನಕಾಯಿ ರೆಡಿ ಫ್ರೆಂಡ್ಸ್. 4 ದಿನ ಮಾತ್ರ ತಿನ್ಬೋದು ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಡ್ರೈ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. 2 ದಿನ ಬಿಟ್ಟು ತಿನ್ಬೋದು friends. Thank you, bye bye.